Audio Jungle.
ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಪ್ರಪಂಚದಲ್ಲಿ ಮಹಿಳೆಯರಿಗೆ ಧಾರ್ಮಿಕ ಸ್ವತಂತ್ರವನ್ನು ನೀಡಿದ ಮೊದಲಿಗರು ಬಸವಣ್ಣನವರು ಎಂದು ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿ ಹೇಳಿದ್ದಾರೆ. ಪಟ್ಟಣದ ಗುರುವೇಗೌಡ ಕಲ್ಯಾಣ ಮಂಟಪದ ಆವರಣದಲ್ಲಿ ಶ್ರೀ ಮಲೆನಾಡು ವೀರಶೈವ ಸಮಾಜ ಹಾಗೂ ಅಂಗಸಂಸ್ಥೆಗಳ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಬಸವೇಶ್ವರ ಪ್ರತಿಮೆ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿ, ಪ್ರಪಂಚಕ್ಕೆ ಪ್ರಜಾಪ್ರಭುತ್ವದ ಕಲ್ಪನೆ ನೀಡಿದ ಬಸವಣ್ಣ ಹಲವಾರು ಕಟ್ಟಳೆಗಳೊಂದಿಗೆ ತುಳಿಯಲ್ಪಟ್ಟಿದ್ದ ಸ್ತ್ರೀಯರಿಗೆ ಮೊದಲ ಸಮಾನತೆ ನೀಡಿದರು. ಬಸವಣ್ಣನವರ ವಿಚಾರಧಾರೆಗಳು ಭೂಮಿ ಇರುವವರೆಗೂ ಶಾಶ್ವತವಾಗಿ ಇರುತ್ತದೆ. ಭಾವಸಾಗರದಲ್ಲಿ ಬದುಕಬೇಕು ಎಂದವರೇ ಬಸವಣ್ಣ ಎಂಬ ಮಂತ್ರವನ್ನು ದೀಕ್ಷೆಯನ್ನಾಗಿಸಿಕೊಳ್ಳಬೇಕು. ಬಸವಣ್ಣನವರ ವಚನಗಳನ್ನು ಅಭ್ಯಾಸಿಸಿದ ವ್ಯಕ್ತಿ ಎಂದಿಗೂ ಹಾದಿ ತಪ್ಪುವುದಿಲ್ಲ. ಬಸವಣ್ಣನವರ ವಚನಗಳು ಬದುಕಿನ ಬೆಳಕಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಸ್ವತಂತ್ರ, ಸಮಾನತೆ, ಭ್ರಾತೃತ್ವ ಭಾವವನ್ನು ಹಲವು ಶತಮಾನಗಳ ಮುನ್ನವೇ ಸಮಾಜಕ್ಕೆ ನೀಡಿದ ಬಸವಣ್ಣನವರು ಗ್ರಾಮಗಳಲ್ಲಿ ಪ್ರತಿಮೆ ನಿರ್ಮಿಸುವುದು ಮುಂದಿನ ತಲೆಮಾರಿಗೆ ಆ ವ್ಯಕ್ತಿಯ ತತ್ವ ಸಿದ್ಧಾಂತಗಳನ್ನು ಸಾರುವ ಮಾರ್ಗವಾಗಿದೆ. ಅದರಿಂದ ನಾವೇ ಬಸವಣ್ಣನವರಾಗಲು ಪ್ರಯತ್ನಿಸಬೇಕು ಎಂದರು. ಶ್ರೀ ಸುತ್ತೂರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಆಶೀರ್ವಚನ ನೀಡಿ, ಬಸವೇಶ್ವರರು ಜಗತ್ತು ಕಂಡ ವಿಶೇಷ ಸಂತರು. ಜಗತ್ತಿನ ಸರ್ವಸತ್ವಗಳನ್ನು ಸಾಮಾನ್ಯ ಜನರಿಗೂ ತಿಳಿಸಿಕೊಟ್ಟ ಬಸವೇಶ್ವರರವರು ಜಗತ್ತು ಕಂಡ ವಿಶೇಷ ಸಂತರು. ವೇದ ಉಪನಿಷತ್ನಲ್ಲಿರುವ ಎಲ್ಲ ವಿಚಾರಗಳನ್ನು ಸರಳವಾಗಿ ಕನ್ನಡದಲ್ಲಿ ಕಟ್ಟಿಕೊಟ್ಟವರು ಬಸವಣ್ಣನವರು. ಅಧಿಕಾರವನ್ನು ನಿರ್ವಹಿಸುವ ಪರಿಕಲ್ಪನೆಯನ್ನು ಬಸವಣ್ಣನವರಿಂದ ರಾಜಕೀಯ ವ್ಯಕ್ತಿಗಳು ಕಲಿಯಬೇಕಿದೆ. ಸಮಾಜದ ಮುಖ್ಯ ಸ್ಥಾನದಲ್ಲಿದ್ದ ಬಸವಣ್ಣ ಸತ್ಯ ಧರ್ಮದ ಹಾದಿಗೆ ಚ್ಯುತಿ ಬಂದ ಕ್ಷಣದಲ್ಲಿ ತಮ್ಮ ಅಧಿಕಾರದಿಂದ ಕೆಳಗಿಳುವ ಮೂಲಕ ಜಗಜ್ಯೋತಿಯಾದರು. ಬಸವಣ್ಣನವರು ಸಮಾಜದ ಎಲ್ಲ ವರ್ಗದವರಿಗೂ ಮಾದರಿಯಾಗಿದ್ದು, ಇವರು ಹಾಕಿಕೊಟ್ಟ ಮಾರ್ಗದಲ್ಲೇ ನಡೆದರೆ ಬದುಕು ಪಾವನವಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದರು. ಸಿದ್ಧಗಂಗಾ ಮಠದ ಶ್ರೀಗಳಿಗೆ ಮಲೆನಾಡು ತವರಿದ್ದ ಹಾಗೆ ಎಂದರು. ಸಂಸದ ಶ್ರೇಯಸ್ ಪಾಟೀಲ್ ಮಾತನಾಡಿ, ಮಲೆನಾಡನ್ನು ಕಾಡುತ್ತಿರುವ ಕಾಡಾನೆ ಸಮಸ್ಯೆ ನಿವಾರಣೆಗೆ ಲೋಕಸಭೆಯಲ್ಲಿ ಪ್ರಾಮಾಣಿಕವಾಗಿ ಹೋರಾಟ ನಡೆಸಲಿದ್ದೇನೆ. ಅಧಿಕಾರ ಇರುವವರೆಗೂ ಎಲ್ಲ ಶಾಸಕರ ಸಹಕಾರ ಪಡೆದು ಪ್ರಾಮಾಣಿಕವಾಗಿ ಕೆಲಸ ಮಾಡಲಿದ್ದೇನೆ. ಬಸವಣ್ಣನವರು ಕೇವಲ ವೀರಶೈವ ಸಮಾಜಕ್ಕೆ ಸೀಮಿತವಲ್ಲ, ಅವರು ಹಾಕಿಕೊಟ್ಟ ತತ್ವ ಆದರ್ಶಗಳು ಎಲ್ಲ ಸಮಾಜಕ್ಕೆ ಅನ್ವಯವಾಗುತ್ತದೆ ಎಂದರು. ಶಾಸಕ ಸಿಮೆಂಟ್ ಮಂಜು ಮಾತನಾಡಿ, ಸಮ ಸಮಾಜದ ಕನಸು ಕಂಡವರು ಬಸವಣ್ಣನವರು. ಬಸವಣ್ಣನವರು ಇನ್ನು ಕೆಲ ಕಾಲ ಬದುಕಿದ್ದರೆ ದೇಶದಲ್ಲಿ ಜಾತಿ ಎಂಬುದು ನಾಶವಾಗುತ್ತಿತ್ತು. ಅನಾದಿ ಕಾಲದಲ್ಲಿ ಇದ್ದಂಥ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟ ಆರಂಭವಾದರೂ ಇನ್ನು ಕೆಲವೆಡೆ ಮೂಢನಂಬಿಕೆಗಳಂಥ ಆಚರಣೆಗಳಿರುವುದು ದುರಾದೃಷ್ಟಕರ ಎಂದರು. ವೇದಿಕೆ ಕಾರ್ಯಕ್ರಮವನ್ನು ಮುನ್ನ ಪಟ್ಟಣದ ಸಕಲೇಶ್ವರ ಸ್ವಾಮಿ ದೇವಸ್ಥಾನದಿಂದ ಬಸವಣ್ಣನ ಪುತ್ಥಳಿ ನಿರ್ಮಾಣದ ಸ್ಥಳದವರೆಗೆ ವಿವಿಧ ಸಮಾಜದ ಸಾವಿರಾರು ಭಕ್ತಾದಿಗಳು ವಿವಿಧ ಕಲಾ ಪ್ರಕಾರಗಳೊಂದಿಗೆ ಮಳೆಯನ್ನು ಲೆಕ್ಕಿಸದೆ ಮೆರವಣಿಗೆ ನಡೆಸಲಾಯಿತು.
ಮೆರವಣಿಗೆಯಲ್ಲಿ ಮಲೆನಾಡ ಸುಗ್ಗಿ ಕುಣಿತಕ್ಕೆ ಮಹಿಳೆಯರು, ಯುವಕರು ಕುಣಿದು ಕುಪ್ಪಳಿಸಿದರು. ಕಾರ್ಯಕ್ರಮದಲ್ಲಿ ಪುಷ್ಪಗಿರಿ ಮಠದ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿ, ತೆಂಕಲಗೂಡು ಮಠದ ಶ್ರೀ ಚನ್ನಸಿದ್ದೇಶ್ವರ ಸ್ವಾಮೀಜಿ, ಮದ್ದೂರು ಶಾಸಕ ಉದಯ್ ಕುಮಾರ್, ಬೇಲೂರು ಶಾಸಕ ಹುಲ್ಲಳ್ಳಿ ಸುರೇಶ್, ಮಾಜಿ ಶಾಸಕ BR Gurudev, HK Kumaraswamy, HM Vishwanath, Basaveshwara ಪ್ರತಿಮೆಯ ದಾನಿಗಳಾದ ಬನ್ನಹಳ್ಳಿ ಪುನೀತ್, ಬೆಂಗಳೂರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮರಿಸ್ವಾಮಿ, ಅಖಿಲ ಭಾರತ ವೀರಶೈವ ಸಮಾಜದ ರಾಷ್ಟ್ರೀಯ ಮಹಿಳಾ ಘಟಕದ ಅಧ್ಯಕ್ಷೆ ಮಧುರಾ ಅಶೋಕ್ ಕುಮಾರ್, ಮಲೆನಾಡು ವೀರಶೈವ ಸಮಾಜದ ಅಧ್ಯಕ್ಷ HN Diwan, ಕಾರ್ಯದರ್ಶಿ ಧರ್ಮಪ್ಪ, ಮುಖಂಡರಾದ ಮುರಳಿ ಮೋಹನ್, ವೀರಶೈವ ಸಮಾಜದ ಮುಖಂಡರಾದ ಹುರುಡಿ ಅರುಣ್, ಪ್ರಶಾಂತ್, ಶಶಿಕುಮಾರ್, ಎಡ್ಡಳ್ಳಿ ಮಂಜುನಾಥ್, ಗಗನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಭಾವ ನಮಗೆ ಇವತ್ತು ಬೇಕು. ನಮ್ಮ ಅಜ್ಞಾನವನ್ನು ಕಳ್ಕೊಳ್ಬೇಕು, ನಮ್ಮ ಸೋಮಾರಿತನವನ್ನು ಕಳ್ಕೊಳ್ಬೇಕು. ನಾವಿವತ್ತು ಮನುಷ್ಯರಾಗಿ ಬದುಕುವಂತಹದ್ದು ಅದರಲ್ಲಿ ಅಷ್ಟೇ ಅಲ್ಲ, ಎಲ್ಲರನ್ನ ಪ್ರೀತಿಸುವಂತಹ ಒಂದು ಮನೋಭಾವ. ಅವರ ಒಂದು ವಚನ ಇದೆಯಲ್ಲ, ಇವನಾರವ ಇವನಾರವ ಇವನಾರವನೆಂದೆನಿಸುವಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವ ಮಾತನ್ನ ಇವತ್ತು ಅವರು ಎಷ್ಟು ಅವರು ವಿಶ್ವ ವಿಭೂತಿಗಳಾಗಿ ಬೆಳಗಿದ್ದಾರೆ ಅಂದರೆ, ಅವರು ವಿಶ್ವ ಕುಟುಂಬಿಗಳಾಗಿ ಕಾಣುವಂತಹ ಮಹಾನ್ ತತ್ವವನ್ನು ಜಗತ್ತಿಗೆ ಕೊಟ್ಟಿರುವಂತಹ ಅವರು. ಅವರ ವಚನಗಳು ಒಂದೊಂದು ಕೂಡ ಇವತ್ತು ನಮ್ಮ ಬದುಕಿಗೆ ಯಾವತ್ತೂ ಕೂಡ ಬೆಳಕಾಗಿ ಇರುವಂತಹದ್ದು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ ಎನ್ನುವ ಈ ವಚನ ಯಾರಿಗೆ ಬೇಕಾಗಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮನುಷ್ಯರಲ್ಲಿ ಬೇಕಾಗಿರುವಂತಹದ್ದು ಮಾನವೀಯ ಗುಣಗಳನ್ನು ಮೈಗೂಡಿಸಿಕೊಳ್ಳಬೇಕಾದರೆ ಈ ತತ್ವಗಳು ಮನುಷ್ಯರಿಗೆ ಬೇಕಾಗಿದೆ. ಕಾಯೇನ ವಾಚ ಮನಸ. ಇವತ್ತು ಉತ್ತಮವಾದಂತಹ ಜೀವನವನ್ನು ಸಾಗಿಸಬೇಕು ಅಂತಂದ್ರೆ ಈ ಸಪ್ತ ಸೂತ್ರಗಳು ಮನುಷ್ಯರಿಗೆ.
ಆದರೆ ಜಗಜ್ಯೋತಿಯಾದಂತಹ, ವಿಶ್ವವಿಭೂತಿಯಾದಂತಹ, ವಿಶ್ವಗುರುತ್ವವಾದಂತಹ, ಕರ್ನಾಟಕದ ಸಾಂಸ್ಕೃತಿಕ ನಾಯಕನೂ ಆದಂತಹ ಬಸವಣ್ಣನ ಪುತ್ಥಳಿಯನ್ನು ಒಂದು ಮುಖ್ಯ ರಸ್ತೆಯಲ್ಲಿ ಪ್ರತಿಷ್ಠಾಪಿಸಿದಂತಹ ಕೀರ್ತಿ ಯಶಸ್ಸು ಈ ದಿನಮಾನದ ಎಲ್ಲ ಸಮಾಜದವರಿಗೆ ಸೇರಿದೆ ಅಂತಕ್ಕಂತಹದ್ದು ಅಭಿಮಾನದ ಸಂತೋಷದ ಸಂಗತಿ. ಪೂಜ್ಯರು ಹಲವಾರು ವಿಚಾರಗಳನ್ನು ತಿಳಿಸಿದ್ದಾರೆ. ಬಸವಣ್ಣನವರು ಜಗತ್ತು ಕಂಡಂತಹ ಒಬ್ಬ ಶ್ರೇಷ್ಠ ಸಂತರು. ಅವರು ವಚನಗಳು ಆಡುವ ಮಾತಿನ ಮೂಲಕವಾಗಿ ಧರ್ಮದ ಆಧ್ಯಾತ್ಮದ ಸಾರ ಸರ್ವಸ್ವವನ್ನು ಕೂಡ ಸಾಮಾನ್ಯ ಮನುಷ್ಯರಿಗೆ ತಿಳಿಸಿಕೊಟ್ಟಂತಹವರು.
ನಮ್ಮ ದೇಶದ ಇತಿಹಾಸದಲ್ಲಿ ಉಪನಿಷತ್ತುಗಳು, ವೇದಗಳು, ಪುರಾಣಗಳು ನಮ್ಮ ಆರ್ಷೇಯ ಸಂಸ್ಕೃತಿಯ ಒಂದು ವಿಶೇಷವಾದ ಸಂಗತಿಗಳೇನಿದೆ, ಅಲ್ಲಿರಬಹುದಾದಂಥ ಎಲ್ಲ ಸಂಗತಿಗಳನ್ನು ಸರಳವಾದ ಸುಂದರವಾದ ಕನ್ನಡ ಭಾಷೆಯಲ್ಲಿ ಸಾಮಾನ್ಯರಿಗೂ ಕೊಟ್ಟಂತಹವರು ಬಸವಣ್ಣವರು ಅಂತಕ್ಕಂತಹದ್ದು ನಮ್ಮೆಲ್ಲರ ಭಾಗ್ಯ ಅಂತ ಭಾವಿಸಬೇಕು. ಅವರು ಅನೇಕ ಸುಧಾರಣೆಗಳನ್ನು ಮಾಡಿದರು. ಅವರ ಬದುಕನ್ನೇ ಒಂದು ಪರೀಕ್ಷೆಯ ಸಂಕೇತವಾಗಿ ಮಾಡಿದರು. ಅವರು ಮಂತ್ರಿಯಾಗಿದ್ದರು. ಆದರೆ ಮಂತ್ರಿಯಾಗಿ ಕೂಡ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬಂತು. ಇವತ್ತು ಅನೇಕ ಕಡೆ ಬಸವಣ್ಣವರ ಪುತ್ಥಳಿ ಸ್ಥಾಪನೆ ಆಗಿದೆ. ಹೆಚ್ಚಿನ ಕಡೆ ಬಸವಣ್ಣ ಕುದುರೆ ಮೇಲೆ ಕೂತಂತಹ ಬಸವಣ್ಣನೇ ನಾವು ಕಾಣತಕ್ಕಂತಹದ್ದು. ಅದು ನಮ್ಮ ಮನಸ್ಸಿನಲ್ಲಿ ಅದು ರಿಜಿಸ್ಟರ್ ಆಗಿದೆ, ಬಸವಣ್ಣ ಅಂದರೆ ಮಂತ್ರಿ ಆಗಿದ್ದವನು ಹಾಗೆ ಅಂತ. ಅವ್ರು ಸಾಮಾನ್ಯ ಮಂತ್ರಿ ಆಗಿದ್ದಂತಹವನಲ್ಲ. ಒನ್ನಿರೊಳಗೊಂದೊಳೆ ಎಳೆಯ, ಸೀರೆಯೊಂದೆಳೆಯ, ಸೀರೆಯೊಳಗೊಂದೆಳೆಯ, ಅದನ್ನು ಮುಟ್ಟದೇ ಇದ್ದಂತಹ ಮಂತ್ರಿ ದೇಶದಲ್ಲಿ ಯಾರಾದರೂ ಆಗಿದ್ರು ಅಂತಂದರೆ ಆ ಬಸವಣ್ಣ ಮಾತ್ರ ಅಂತಕ್ಕಂತಹದ್ದು ಬಸವಣ್ಣವರಿಗೆ ಸಾಧ್ಯವಾದ ಮಾತು. ಅದಕ್ಕಾಗಿ ಜನ ಬಸವಣ್ಣನ ಒಂದು ಹಾಗೆ ನೋಡ್ತಕ್ಕಂತಹದ್ದುಂಟು. ಬಸವಣ್ಣ ಕರ್ಣಿಕರಾಗಿದ್ದರು, ಒಂದು ವೈದಿಕ ಪರಂಪರೆಯಲ್ಲಿ ಬೆಳೆದ.